B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನನಗೆ ಗೊತ್ತಿರೋಂಗೆ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ನನಗೆ ಈ ಪಿಕ್ಚರ್ ಬಗ್ಗೆ ಗೊತ್ತಿರೋದು ಇದು ಲಿಫ್ಟ್ ಮೇಲೆ ಇರೋವಂಥ ಒಂದು ಕತೆ ಅಂತ ಅಲ್ವಾ? ಲಿಫ್ಟ್ ಏನ್ ಮಾಡುತ್ತೆ ಹೇಳಿ? ಮೇಲೆ ಕೆಳಗೆ, ಕೆಳಗೆ ಮೇಲೆ, ಮೇಲೆ ಕೆಳಗೆ ಓಡಾಡ್ತಾನೆ ಇರುತ್ತೆ. ಲೈಫು ಹಂಗೆ ಮೇಲೆ ಹೋಗುತ್ತೆ, ಕೆಳಗೆ ಬರುತ್ತೆ, ಕೆಳಗೆ ಹೋಗುತ್ತೆ, ಮೇಲೆ ಬರುತ್ತೆ. ಅದಕ್ಕೆ ಲೈಫ್ ಬ್ಯೂಟಿಫುಲ್ ಅನ್ನೋದು. ಮೇಲೆ ಇದ್ರೂ ಚೆನ್ನಾಗಿರಲ್ಲ, ಕೆಳಗೆ ಇದ್ರೂ ಚೆನ್ನಾಗಿರಲ್ಲ, ಕರೆಕ್ಟ್ ತಾನೆ? ನನಗನ್ಸಿದ್ದು ನಾನು ಹೇಳಿದ್ದೀನಿ, I don't know. But ನಿಜವಾಗ್ಲೂ ಒಂದು ಯಂಗ್ಸ್ಟರ್ ಟೀಮ್ ಆಗಲಿ, ಪೃಥ್ವಿ ಬಗ್ಗೆ ಮಾತಾಡೋದು ಬೇಡ, ಅದ್ಭುತವಾದ ನಟ ಇವರು ನಿಜವಾಗ್ಲು. ನಿಮ್ಮ ಫಸ್ಟ್ ಸಿನಿಮಾಲಿ ನಾವೆಲ್ಲ ಬೋಲ್ಡ್ ಔಟ್ ಆಗ್ಬಿಟ್ಟು ನಿಮ್ಮ ಬಗ್ಗೆ. ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ ಅಷ್ಟು ಅದ್ಭುತವಾಗಿ ಮಾಡ್ತೀರಾ ನೀವು. You are wonderful. ತುಂಬ ಬ್ರೈಟ್ ಫ್ಯೂಚರ್ ಇದೆ, ಒಳ್ಳೇದಾಗಲಿ. ಡೈರೆಕ್ಟ್ರು ನಿಮಗೂ ಅಷ್ಟೇ, I wish you all the best. Priyank ಅವ್ರಿಗೆ ಹೇಳೋದೇ ಬೇಡ ನೋಡಿ, ಹೊರಗೆ ಬಂದು ಎಲ್ಲರನ್ನೂ ಕಂಫರ್ಟಬಲ್ ಝೋನಲ್ಲಿ ಇಟ್ಟು ಮನೇಲಿ ಮಾತ್ರ ಭಯದ ವಾತಾವರಣದಲ್ಲಿ ಇಟ್ಟು ಸಚ್ ಎ ಗ್ರೇಟ್ ಆರ್ಟಿಸ್ಟು. ನಾನು ನೆಕ್ಸ್ಟ್ ಕಲ್ತ್ಕೊಬೇಕಾದ್ರೆ ಹೆಂಗಮ್ಮ ಫ್ರೀ ಅಟ್ಮಾಸ್ಫಿಯರ್ ಹೆಂಗದು? ಇಲ್ಲ ಒಂದು ಸಿನಿಮಾನೇ ಮನೇಲೇ ಸ್ಟಾರ್ಟ್ ಮಾಡಬೇಕು ಫ್ರೀ ಆಗಿರ್ಬೇಕು ಅಂದರೆ. ಅಂಡ್ ನಿರಂಜನ್ ಇವರೆಲ್ಲ ನೋಡಿ ನೆಕ್ಸ್ಟ್ ಫ್ಯೂಚರ್ ಆಫ್ ಇಂಡಸ್ಟ್ರಿ. ಹಾಂ, ಎಲ್ಲರಿಗೂ ಒಳ್ಳೇದಾಗಲಿ. I wish you all the best.
Sabu.
Uppi sir, ಇವಾಗ ಏನ್ ಗಿಫ್ಟ್ ಕೊಟ್ರಿ ಪ್ರಿಯಾಂಕಾ ಮೇಡಮ್?
ನನ್ನ you I release ಆಗೋರ್ಗೆ ಯಾವುದೂ ಗಿಫ್ಟ್ ಇಲ್ಲ
ಸರ್, ನಿಮ್ಮ ಆ, ಈಗ ನಾವು ಯಾವತ್ತೂ ನಿಮ್ದು ವಾರ್ ನಡೀತಿದೆ ಅಂತ ಬರ್ಕೊಂಡಿರ್ಲಿಲ್ಲ, ಈಗ ಬರಿಬೇಕಾಗುತ್ತೆ. ಒಂದೇ ತಿಂಗಳು ಪ್ರಿಯಾಂಕಾ ಉಪೇಂದ್ರ ಮತ್ತೆ ಉಪೇಂದ್ರ ಅವ್ರ ನಡುವೆ ವಾರ್, ಥಿಯೇಟರ್ ವಾರ್ ಅಂತ. ಯಾಕಂದ್ರೆ ಡಿಸೆಂಬರ್ ತರ್ಟೀನ್ತ್ ಅವ್ರು ಬರ್ತಿದ್ದಾರೆ, ನೀವು ಟ್ವೆಂಟಿಯತ್ ನೀವು,
ಟ್ವೆಂಟಿಯತ್ ನೀವು.
ಅಯ್ಯಯ್ಯೋ,
ನಿಮ್ಗೆ ಕಾಂಪಿಟೇಷನ್ ಮನೇಲೆ.
ನೋಡಿ, ಪಕ್ಕದಲ್ಲೇ ಕರೆಕ್ಟಾಗಿ ಹೇಳಿದ್ರಿ ನೀವು. ನನಗೆ ಗೊತ್ತೇ ಇಲ್ಲ ಇದು ಇವ್ರು ಅನೌನ್ಸ್ ಮಾಡ್ತಾರೆ ಅಂತ. ನನಗೆ ಇಲ್ಲಿ ಬರೋರ್ಗೂ ಗೊತ್ತಿರ್ಲಿಲ್ಲ ಡಿಸೆಂಬರ್ ಅದಿಲ್ಲ, ಬರ್ತಾನೆ ಇರ್ಲಿಲ್ಲ.
ಹೌದಾ? <laughs> ಫೋರ್ಟೀನ್ ನಮ್ಮ ಮದುವೆ anniversary, so it's okay, we'll work it out, no problem. <laughs>